ಏ ನಿಂದ್ರು.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರಿನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ ಐದೂವರೆಗೆ ಐತೆ ನೋಡ್ರಿ. ನಾನು ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಈಗ ಅಡ್ಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ನಿನ್ನೆ ಮನಿ ಪ್ಲ್ಯಾಂಟ್ ಎಲ್ಲ ರೆಡಿ ಮಾಡಿದ್ದೆಲ್ಲ, ಅಂದ್ರೆ ಬುಧವಾರ ದಿವಸ ರೀ. ಹೊರಗಡೆನೇ ಇಟ್ಟಿದ್ದೆ, ಇಲ್ಲಿ ಫ್ರಿಜ್ ಮೇಲೆ ಇಟ್ರೆ ಇತ್ತು ಚಲೋ ಕಾಣುತ್ತಂತೆ ತಂದು ಇಡಾಕತ್ತಿದ್ದೆ. ಮನು ಇದ್ರೆ ಇಲ್ಯಾಕೆ ಇಡಾಕಂತ್ರಿ ಮಮ್ಮಿ ಅಂತ ಕೇಳಾಕತ್ತಿದ್ದ. ಅದ್ರ ಕೆಳಗಡೆ ಪ್ಲೇಟ್ ಇಡಬೇಕು, ನೀರೆಲ್ಲ ಕೆಳಗೆ ಬೀಳ್ತಾವ ಅಂತ ಅನ್ನಕತ್ತಿದ್ದ. ಇದೇ ಯಾವುದಾದ್ರೂ ಒಂದು ಪ್ಲೇಟ್ ಇಟ್ರೆ ಆಯಿತು, ಮತ್ತು ಅದು ತಂದ ಮೇಲೆ ಇಡಾಕೆ ಬರುತ್ತೇಳಪ್ಪಿ ಅಂತ ಅದನ್ನ ಇಟ್ಟಾನ ನೋಡ್ರಿ. ಅಂದ್ರೆ ನಾನು ಯಾವ ರೀತಿ ಜೋಡಿಸ್ತಿಲ್ಲ ಅದನ್ನ ಅವನಿಗೆ ಇಷ್ಟನೇ ಆಗಲ್ಲ. ಅತ್ತಿ ಇದ್ದಂಗೆ ರೀ, ಡೈಲಿ ಒಂದು ಕಿರಿಕಿರಿ ಇರತೈತೆ ಒಂದು, ಅದ್ನ್ಯಾಕೆ ಅಲ್ಲಿ ಇಟ್ರಿ ಇದ್ನ್ಯಾಕೆ ಇಲ್ಲಿ ಇಟ್ರಿ ಅಂದ್ರೆ ನನಕ್ಕಿಂತ ಜಾಸ್ತಿ ಮನೆ ಕ್ಲೀನ್ ಇರ್ಬೇಕ್ರಿ. ಆ ರೀತಿ ಮಾಡ್ತಿರ್ತಾನೆ. ಎಲ್ಲರಿಗೆ ಅಷ್ಟೇ ರೀ, ಅವ್ರ ಪಪ್ಪಾಗ ತನುಗ ನನಗೆ ಎಲ್ಲರಿಗೆ ಮೂರು ಮಂದಿಗೆ ಕಿರಿಕಿರಿ ಮಾಡ್ತಾ ಇರ್ತಾನು. ಅದನ್ನ ಆ ರೀತಿ ಇಟ್ಟಿರಿ, ಇದನ್ನ ಸರಿ ಇಟ್ಟಿಲ್ಲ, ನೀಟಾಗಿ ಇಟ್ಟಿಲ್ಲ, ಗ್ಯಾಸ್ ಕಟ್ಟಿ ಹೊಲಸು ಮಾಡಿರಿ ಅಂತ ಅಂತಿರ್ತಾನು. ಇಷ್ಟೆಲ್ಲ ಜಾಸ್ತಿ ಕ್ಲೀನ್ ಮಾಡಿಬಿಟ್ರು ಅಂದ್ರೆ ಒಬ್ಬೊಬ್ಬರ ಮೈಂಡ್ ಸೆಟ್ ಹೆಂಗಿರುತ್ತಲ್ರಿ, ಎಲ್ಲನೂ ಕ್ಲೀನಾಗಿರಬೇಕು, ಪರ್ಫೆಕ್ಟಾಗಿರಬೇಕು. ಆದರೆ ಮನೂ ಅದೇ ರೀತಿ ಅದಾನ ನೋಡ್ರಿ, ಭಾಳ ಗುಂಜ್ ಅದಾನ ಮನುಷ್ಯ. ಈಗಿದ್ರೆ ನಾನು ಗ್ಯಾಸ್ ಸ್ಟವ್ ಎಲ್ಲ ಹೊರಿಸ್ಬಿಟ್ಟು ಗ್ಯಾಸ್ ಸ್ಟೋವ್ಗೆ ಅರಿಶಿನ ಕುಂಕುಮ ಹಚ್ಚಿದೆ ರೀ. ಮನು ಇದ್ರೆ ನೀರನ್ನು ಬಿಸಿ ಮಾಡಾಕ ಇಡಾಕತ್ತಾನು. ಇನ್ನು ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವರು ಎದ್ದಾರು, ಅವರಿಗೆ ಮತ್ತು ನನಗೆ ಆಗುತ್ತಂತೆ ಬಿಸಿನೀರನ್ನು ಬಿಸಿ ಸಾರಿ ನೀರನ್ನು ಬಿಸಿ ಮಾಡ್ಕೊಳಕಂತೀನಿ ನೋಡ್ರಿ. ಮನು ಇದ್ರೆ ಬೆಳಗ್ಗೆ ಒಂದು ಲೀಟ್ರಷ್ಟು ತಣ್ಣೀರನ್ನೇ ಕುಡಿತಾನು, ಆಮೇಲೆ ಬ್ಲ್ಯಾಕ್ ಕಾಫಿ ಕುಡಿತಾನ್ರಿ. ನಾನಿದ್ರೆ ಬೆಳಗ್ಗೆ ಬಿಸಿನೀರೇ ಕುಡಿಯೋದು ನೋಡ್ರಿ. ಅಂದ್ರೆ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಅರಿಶಿನ ಪುಡಿ ಹಾಕಿ ಕುಡಿತೀನಿ. ಆ್ಯಕ್ಚುಲಿ ಸಬ್ಜಾ ಸೀಡ್ಸ್ ಹಾಕೊಂಡು ಕುಡಿಬೇಕಾಗುತ್ತಾ, ಆದ್ರೆ ನೆನಪಾಗಂಗಿಲ್ಲ ರೀ ನೆನ್ಸಾಕ. ಆ ಕುಡಿಯೋ ಮುಂದಾಗ ನೆನಪಾಗುತ್ತಾ, ಮತ್ತು ಹಂಗಾಗಿ ಇನ್ನೆಲ್ಲಿ ನೆನ್ಸೋದಂತೇಳಿ ಬಿಟ್ಬಿಡೋದಾಗುತ್ತಾ. ಈಗಿದ್ರೆ ನಾನು ಬಿಸಿನೀರು ನಮ್ಮ ಮನೆಯವ್ರಿಗೊಂದು ನನಗೊಂದು ಗ್ಲಾಸ್ ತೊಗೊಂಡು ಹೋದೆ. ಮನು ಇದ್ರೆ ಬ್ಲ್ಯಾಕ್ ಕಾಫಿ ರೆಡಿ ಮಾಡ್ಕೊಳಕಂತ ನೋಡ್ರಿ. ಅಂದ್ರೆ ನಾವು ಏನೇ ಮಾಡಿಕೊಟ್ರು ಅವ್ನಿಗೆ ಇಷ್ಟ ಆಗಂಗಿಲ್ಲ, ನಾನೇ ಮಾಡ್ಕೊತೀನಿ, ನನ್ನ ಕೆಲಸ ನಾನೇ ಮಾಡ್ಕೊತೀನಿ, ನೀವೇನು ನನಗೆ ಹೆಲ್ಪ್ ಮಾಡಬೇಡ್ರಿ ಅಂತಾನು. ಹಾಗಾಗಿ ಅವನೇ ರೆಡಿ ಮಾಡ್ಕೊಂಡು ಕುಡಿದ್ಕ್ಷಿಂದ ಜಿಮ್ಮಿಗೆ ಹೋಗ್ತಾನ್ರಿ. ನಾನು ಇನ್ನು ಯೋಗ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಹೊರಗಡೆ ಅಂತೂ ಎಷ್ಟು ಮಸ್ತ್ ತಂಪು ಗಾಳಿ ಬೀಸ್ತಾ ಇರ್ತೈತಿ. ಈ ಟೈಮ್ದಾಗ ವಾಕಿಂಗ್ ಹೋಗ್ಬೇಕು ನೋಡ್ರಿ, ಮಸ್ತ್ ಆಗುತ್ತೆ. ಆದ್ರೆ ಒಬ್ಬಾಕಿಗೆ ಹೋಗಕ್ಕೆ ವಲ್ಲಂತ ಅನ್ಸುತ್ತೆ. ಹಂಗಾಗಿ ಇಲ್ಲೇ ಕಿಟಕಿ ತೆಗೆದ್ಬಿಟ್ಟು ಯೋಗ ಎಲ್ಲ ಮಾಡೋದ್ರಿ. ಈಗಿದ್ರೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಅಂಗಳಕ್ಕೆ ನೀರೆಲ್ಲ ಹಾಕಿದೆ ನೋಡ್ರಿ. ಇದ್ರ ಹೊಸಲೆಲ್ಲ ತೊಳೆದು ಅಂಗಳಕ್ಕೆ ನೀರು ಹಾಕಿ ಈಗಿನ ಗಿಡಗಳಿಗೆ ನೀರು ಹಾಕಿದೆ ರೀ. ಪಕ್ಷಿಗಳಿಗೆ ಸ್ವಲ್ಪ ಕಾಳು ಹಾಕಿಬಿಟ್ಟು ನಾಯಿಗೂ ಊಟ ಹಾಕಿ ಸೂರ್ಯೋದಯ ಎಷ್ಟು ಮಸ್ತಾಗೆ ಕಾಣುತ್ತೆ ನೋಡ್ರಿ. ಬೆಳಗ್ಗೆ ಸೂರ್ಯ ಎಷ್ಟು ದೊಡ್ಡವಂಗೆ ಕಾಣ್ತಾನಂದ್ರೆ ನೋಡಮ್ದಾಗ ಅದು ಮೊಬೈಲ್ದನ್ಕಿಂತ ರಿಯಲ್ ಆಗಿ ನೋಡಕ್ಕೆ ಭಾಳ ಮಸ್ತ್ ಕಾಣೋತ್ರಿ. ನನಗಂತೂ ಈ ರೀತಿ ಡೈಲಿ ನೋಡಕ್ಕೆ ಬ್ಯಾಸರ ಅಂತ ಅನ್ಸೋದೇ ಇಲ್ಲ. ಈಗಿದ್ರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫೈನಲಿ ಜಳಕ ಎಲ್ಲ ಮುಗಿಸಿ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ನಾಷ್ಟಕ್ಕೆ ಏನಪ್ಪ ಮಾಡ್ಬೇಕನ್ನೋ ದೊಡ್ಡ ತಲೆ ಬಿಸಿ ಆಗುತ್ತೆ ರೀ. ವಾರದಾಗ ಒಂದು ಎರಡು ಮೂರು ಸಲ ಅವಲಕ್ಕಿನೇ ಹಾಕತೈತಿ, ಬೇಸರ ಮಾಡ್ಕೊಂಡ್ಬಿಟ್ಟು. ಅಂದ್ರೆ ಬೆಳಗ್ಗೆ ಎಲ್ಲ ರೆಡಿ ಮಾಡಿ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಪಟ್ಟಂತೆ ಆಗೋದು ಅವಲಕ್ಕಿನೇ ಮಾಡೋದು ನೋಡ್ರಿ. ಮೊನ್ನೆನೂ ಮಾಡಿದ್ದೆ ಅನ್ಸುತ್ತೆ, ನಿನ್ನೆ ಅಷ್ಟೇ ಚಪಾತಿ ಪಲ್ಯ ಮಾಡಿದ್ದು, ಇವತ್ತು ಮತ್ತೆ ಅವಲಕ್ಕಿನೇ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಎಲ್ಲರಿಗೂ ಇಷ್ಟ ಆಗುತ್ತೆ, ನನಗೆ ಮಾತ್ರ ಸ್ವಲ್ಪ ಅವಲಕ್ಕಿ ತಿಂದರೆ ಪಿತ್ತ ಅಷ್ಟ ಆಗುತ್ತೆ ರೀ. ಆರೋಗ್ಯಕ್ಕೇನು ಚಲೋನೇ ಅಂತ ಹೇಳ್ತಾರೋ ಅವಲಕ್ಕಿ ತಿಂದರೆ, ಆದರೆ ಒಬ್ಬೊಬ್ರಿಗೆ ಪಿತ್ತ ಆಗುತ್ತೆ ಅಷ್ಟೇ ರೀ. ಈಗಿದ್ರೆ ನಮ್ಮ ಮನೆಯವ್ರಿಗೆ ಅವಲಕ್ಕಿ ಮತ್ತು ಅದು ಗಾರ್ಗಿ ಮಾಡಿದ್ದೆ ಅಲ್ರಿ, ಅವನು ಇದ್ದು ಹಿಂಗಾಗಿ ಎಲ್ಲರಿಗೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಿ. ಈಗಿದ್ರೆ ಟೈಮ ಹನ್ನೊಂದು ಗಂಟೆ ಆಗೈತೆ ನೋಡ್ರಿ. ಅರ್ಬಿನೂ ತೊಳೆದು ಹಾಕಿದೆ. ಮನ್ಯಾಗ ಒಬ್ಬರೇ ಇದ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ ನೋಡ್ರಿ. ಇಷ್ಟು ದಿವಸ ಮನೋ ತನ್ನೊಂದು ಕಾಲೇಜ ಸೂಟಿ ಇತ್ತು, ಅವರು ಈಗ ಹೊರಗಡೆ ಹೋಗ್ಯಾರ. ಇವತ್ತು ಬಣ್ಣದ ಹಬ್ಬ ಆದ್ರಿ ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರಿಗೆ ಬಣ್ಣ ಆಡೋದು ಇಷ್ಟ ಇಲ್ಲ, ನಾವೇ ಒತ್ತಾಯ ಮಾಡಿ ಅದನ್ನೆಲ್ಲ ಮಾಡಕ್ಕೆ ಹೋದ್ರೆ ಸುಮ್ಮನೆ ಬ್ಯಾಸ್ರ ಮಾಡ್ಕೊಂತಾರೆ. ಹಾಗಾಗಿ ಈ ಸಲ ಏನೂ ಮಾಡಕ್ಕೆ ಹೋಗಿಲ್ಲ ರೀ. ಹೋದ ಸಲ ಸುಮ್ಮನೆ ಸಿಂಪಲ್ಲಾಗಿ ಬಣ್ಣ ಹಚ್ಕೊಂಡು ಸೆಲೆಬ್ರೇಷನ್ ಮಾಡಿದ್ವಿ, ಆದ್ರೆ ಈ ಸಲ ಏನು ಮಾಡೋಕ್ಕೆ ಹೋಗಲಿಲ್ಲ ನೋಡ್ರಿ. ಸುಮ್ಮನೆ ಅವ್ರು ಬೆಳಗ್ಗೆ ಅರ್ಜೆಂಟ್ ಮಾಡೋದು, ಸಿಟ್ಟಿಗೆ ಬರೋದು ಎಲ್ಲ ಮಾಡ್ತಿರ್ತಾರೆ. ಸುಮ್ಮನೆ ಯಾಕಪ್ಪ ಅದನ್ನ ಟೆನ್ಷನ್ ಅಂತೇಳಿ ನಾನು ಏನೂ ಮಾಡೋಕ್ಕೆ ಹೋಗಿಲ್ಲ ರೀ. ನನ್ನ ಕೆಲಸ ಏನೈತಲ್ಲ ನಾಷ್ಟಕ್ಕಷ್ಟು ಮಾಡಿಕೊಟ್ಬಿಟ್ಟು ಇದು ಎಡಿಟಿಂಗ್ ಮಾಡಿ ಅರ್ಬಿ ತೊಳೆದು ಹಾಕಿದ್ರೆ ಐತಂತ ಅರ್ಬಿ ತೊಳ್ಯಾಕಂತೀನಿ ನೋಡ್ರಿ. ಮನು ಇದ್ರದ್ದು ಏನಂತ ರೊಕ್ಕ ಕೊಟ್ಟು ಸೆಲೆಬ್ರೇಷನ್ ಮಾಡ್ತಾರಲ್ರಿ ಬಣ್ಣದ್ದು ಹಬ್ ಏನಂತಾರೆ ಅಲ್ಲಿ ಹೋಗ್ಯಾನ್ರಿ. ಎರಡು ನೂರು ರೂಪಾಯಿ ಟಿಕೆಟ್ ಅಂತ ಮನು ಅಲ್ಲಿ ಹೋಗ್ಯಾನ ತನು ಇದ್ರ ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾಳು. ನಾನು ಒಬ್ಬಾಕಿನೇ ಕುಂತು ಏನು ಮಾಡ್ಲಪ್ಪ ಅಂತೇಳಿ ಅರ್ಬಿನೂ ತೊಳೆದು ಹಾಕ್ದೆ ರೀ. ವಿಡಿಯೋನೇ ಎಡಿಟ್ ಮಾಡಿ ಇಟ್ಟಿದ್ದೀನಿ. ಏನು ಮನ್ಯಾಗ ಇದ್ಬಿಟ್ರೆ ಒಂದೊಂದ್ಸಲ ಅಂದ್ರೇನು ಕೆಲಸ ಏನೂ ಇರ್ಲಿಕ್ಕಂದ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ. ಮತ್ತು ಮನ್ಯಾಗ ಡೈಲಿ ಮಂದಿ ಇರ್ತೈತಲ್ರಿ, ಒಂದೊಂದು ಟೈಮ್ದಾಗ ಇರ್ಲಿಕ್ಕಂದ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ. ಈಗ ಒಂದು ತಿಂಗಳನ ಆಗಕ್ಕೆ ಬಂತು, ತನು ಮನು ಡೈಲಿ ಮನ್ಯಾಗನೇ ಇರ್ತಿದ್ರು, ಇಲ್ಲಾಂದ್ರೆ ಸಂಜೆ ಮುಂದಾಗ ಅಥವಾ ಬೆಳಗ್ಗೆ ಹೋಗಿ ಮತ್ತು ಮಧ್ಯಾಹ್ನಟ್ಟಿಗೆ ಬರ್ತಿದ್ರು. ಇವತ್ತು ಯಾರೂ ಇಲ್ಲ, ಬೆಳಗ್ಗೆ ಖಾಲಿ ಖಾಲಿ ಅನ್ಸಾಕತ್ತಿತ್ತ. ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಒಬ್ಬರೇ ಇದ್ರೇ ಮನ್ಯಾಗ ಜಾಸ್ತಿ ಕೆಲಸ ಆಗುತ್ತೆ. ಅಂದ್ರೆ ಕಾಲೇಜ್ಗೆ ಹೋಗ್ಬಿಟ್ರೆ ಅಂದ್ರೆ ಪಟ್ನೆ ಅಡ್ಗೆನೂ ಆಗುತ್ತೆ ಮತ್ತು ಮನೆ ಕೆಲಸನೂ ಆಗುತ್ತೆ ರೀ. ಮನ್ಯಾಗ ಎಲ್ಲರೂ ಇದ್ಬಿಟ್ರೆ ಇಡೀ ದಿವಸ ಏನು ಕೆಲಸನೂ ಆಗಂಗಿಲ್ಲ, ಟೈಮ್ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಂಗಿಲ್ಲ ರೀ. ನಿಮಗೂ ಹಿಂಗೆ ಆಗ್ತೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಹಂಗೆ ಆಗ್ತೈತೆ ನೋಡ್ರಿ. ಮನ್ಯಾಗ ಎಲ್ಲರೂ ಇದ್ವಿ ಅಂದ್ರೆ ಏನಂತಾರೆ, ಡೈಲಿ ಬರೀ ಮಾಡೋದು ತಿನ್ನೋದನ್ನೇ ಆಗ್ಬಿಡ್ತೈತಿ, ಮನೆ ಕೆಲಸ ಮತ್ತು ಕ್ಲೀನಿಂಗ್ ಕೆಲಸನೇ ಆಗಂಗಿಲ್ಲ ರೀ. ಎಲ್ಲರೂ ಮೊಬೈಲ್ ನೋಡ್ಕೊಂತ ಕುಂತು ಬಿಡ್ತಾರೆ. ಹಿಂಗಾಗಿ ನಾನು ಸುಮ್ಮನೆ ಹಾಗೆ ಕುಂತ ಬಿಡೋದಾಗುತ್ತೆ. ಯಾರೂ ಇರ್ಲಿಕ್ಕಂದ್ರೆ ಏನಂತಾರೆ ಚಲೋತ್ನೇ ಕೆಲಸ ಆರಾಮ್ಸೆ ಮಾಡಿಬಿಡ್ತೀನಿ. ಅಂದರೆ ಎಷ್ಟೇ ಕೆಲಸ ಮಾಡಿದ್ರೂ ಬ್ಯಾಸ್ರ ಅಂತ ಅನ್ಸಂಗಿಲ್ಲ ರೀ. ಎಲ್ಲರೂ ಮನ್ಯಾಗಿದ್ದಾಗ ನಾವು ಅಷ್ಟೇ ಕೆಲಸ ಮಾಡೋದಂದ್ರೆ ಒಂದೊಂದು ಸಲ ಬ್ಯಾಸ್ರ ಅಂತ ಅನ್ಸುತ್ತಲ್ರಿ. ನನಗೆ ಆ ರೀತಿ ಆಗುತ್ತೆ ನೋಡಿರಿ, ನಿಮಗೂ ಹಂಗೆ ಆಗ್ತೈತೆ ಅಂತ ಹೇಳ್ರಿ. ಇವತ್ತು ಯಾರೂ ಇದ್ದಿದ್ದಿಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆಯ್ತಂತೆ ಅದನ್ನ ಅರ್ಬಿ ಎಲ್ಲ ತೊಳೆದು ಒಣಾಕಕ್ಕೆ ಹಾಕಿ, ಈಗಿದ್ರೆ ಇಲ್ಲಿ ಏನು ಅರ್ಬಿ ತೊಳಿತೀನಲ್ರಿ ಅದನ್ನೆಲ್ಲ ಸ್ವಲ್ಪ ಭಾಳ ಗಲೀಜಾದಂಗೆ ಅನ್ಸಾಕತ್ತಿತ್ತು, ಅದಕ್ಕೆ ಸೋಪ್ ಪುಡಿ ಹಾಕಿ ತಿಕ್ಕಾಕಂತೀನಿ ನೋಡ್ರಿ. ಎಷ್ಟೇ ಮನೆ ನೀವು ನೀಟಾಗಿ ಮಾಡಿ ಕ್ಲೀನ್ ಮಾಡಿದ್ರಿ ಎರಡೇ ದಿವ್ಸನಾಗ ಮತ್ತೆ ಅದು ಇದ್ದಕ್ಕಿದ್ದಂಗೆ ಆಗೇ ಬಿಡ್ತೈತಿ.
ಅದನ್ನ ಬೇಸರ ಆಗುತ್ತೆ ನೋಡ್ರಿ. ಎಷ್ಟು ಕ್ಲೀನ್ ಮಾಡಿರ್ತೀವಿ, ಎಷ್ಟು ಖುಷಿಯಾಗಿರ್ತೈತಿ, ಮತ್ತೊಂದು ತಾಸಿಗೆ ಮತ್ತೆಲ್ಲ ಹೊಲಸು ಹಿಡ್ದ ಬಿಡ್ತೈತಿ. ಬಾತ್ರೂಮ್ ಆಗಲಿ, ಮತ್ತು ಅರ್ಬಿ ತೊಳೆಯೋ ಜಾಗ ಆಗಲಿ, ಮತ್ತು ಗ್ಯಾಸ್ ಕಟ್ಟಿ ಆಗಲಿ, ಅವಂತೂ ಡೈಲಿ ಸ್ವಚ್ಛ ಮಾಡ್ರೂ ಮುಗಿಯೋದೇ ಇಲ್ಲ ನೋಡ್ರಿ. ಮತ್ತು ಅದು ಏನು ಅಂತಾರಲ್ಲ, ಹಂಗನ ಆಗ್ತೈತಿ. ಅಂದ್ರೆ ಮಾಡಿ ಮಾಡಿ ಬೇಸ್ರ ಬಂದ್ಬಿಡ್ತೈತಿ. ಯಾವಾಗಲೂ ಕ್ಲೀನಾಗಿ ಇರ್ಬೇಕಂತ ನಾವು ಅನ್ಕೊತೀವಿ, ಮತ್ತು ಅದು ಅಡ್ಗೆ ಮಾಡೋಣ ಗ್ಯಾಸ್ ಕಟ್ಟಿನೂ ಹೊಲಸಾಗೋದು, ಸಿಂಕ್ನು ಹೊಲಸಾಗೋದು, ಮತ್ತು ಅರ್ಬಿ ತೊಳೆಯೋಣ ಈ ಕಡೆ ಎಲ್ಲ ಜಾಗನೂ ಹೊಲಸಾಗ್ತೈತಿ. ಬಾತ್ರೂಮ್ ಅಂತೂ ಹಂಗೆ ನೋಡ್ರಿ, ಡೈಲಿ ನೀವು ತೊಳಿರಿ, ಮತ್ತು ಅದು ಜಳಕ ಎಲ್ಲ ಮುಗ್ಸಿದ ತಕ್ಷಣ ಮತ್ತೆ ನಾ ಹೊಲಸಾಗೇ ಬಿಡ್ತೈತಿ. ಅಂದ್ರೆ ಒಬ್ಬರೇ ಕ್ಲೀನ್ ಮಾಡೋದಂದ್ರೆ ಸ್ವಲ್ಪ ಕಷ್ಟನ ರೀ. ಎಲ್ಲರೂ ಸ್ವಲ್ಪ ಸ್ವಲ್ಪ ಮಾಡಿಬಿಟ್ರೆ ಬೇಸರ ಅಂತ ಅನ್ಸಂಗಿಲ್ಲ. ನಮ್ಮ ಮನೆಯೊಳಗೆ ಮಾತ್ರ ಬಾತ್ರೂಮ್ ಈ ರೀತಿ ಏನು ಕ್ಲೀನಿಂಗ್ ಕೆಲಸ ಇರುತ್ತಲ್ಲ, ನನ್ನ ಬಿಟ್ಟು ಯಾರೂ ಮಾಡೋಕ್ಕೂ ಹೋಗಂಗಿಲ್ಲ ರೀ. ಹೊಲಸು ಮಾತ್ರ ಎಲ್ಲರೂ ಮಾಡ್ತಾರೆ, ಕ್ಲೀನ್ ಮಾತ್ರ ನಾನು ಒಬ್ಬಾಕಿನೇ ಮಾಡೋದು. ಒಂದೊಂದ್ಸಲ ನನಗೂ ಸಿಟ್ಟು ಬರ್ತಾ ಇರ್ತೈತಿ, ಆದರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ನಮ್ಮ ಕೆಲಸನೇ ಅದೆಲ್ಲ ಮಾಡಲೇಬೇಕು. ಈಗ ಫೈನಲಿ ಎಲ್ಲ ಕ್ಲೀನ್ ಕೆಲಸ ಮುಗೀತು ನೋಡ್ರಿ. ಯಾವಾಗಲೂ ಎಷ್ಟು ಕ್ಲೀನಾಗಿರ್ತೈತಿಲ್ಲ, ನೋಡಾಕೂ ಖುಷಿ ಅನ್ಸುತ್ತೆ, ಮನಸ್ಸಿಗೂ ಸಮಾಧಾನ ಇರುತ್ತೆ.
ಏ ನಿಂದ್ರು.
ಫೋನ್ ಇಡಿಯವ ಸುಮ್ಮನೆ ಕೇಳ್ತೀಯ.
ನೋಡಲ್ಲ, ಕಾಲೇ ನಂಗೆ ಯಾಕೆ ರಾಡಿ ಮಾಡ್ಕೊಂಬಂದಿ?
ನೀರ್ ಮ್ಯಾಗಿನ್ ಬಿಡಾತಾರ.
ಬಾ.
ಅವನು ಬಣ್ಣ ಆಡಕ್ಕೆ ಹೋಗಿದ್ದಲ್ರಿ, ಅವನು ಬಂದ. ನಾನಿದ್ರೆ ಬಿಸಿ ಅನ್ನ ಮತ್ತು ಹೋಳ್ಗೆ ಅಷ್ಟೇ ಮಾಡಿದ್ರಿ. ನನಗೆ ಮತ್ತು ಮನುಗೆ ಹೋಳ್ಗೆ ಸಾರು ತಿನ್ನೋಕೆ ಇಷ್ಟ ಆಗುತ್ತೆ, ಹಾಗಾಗಿ ಬಿಸಿ ಹೋಳ್ಗೆ ಮಾಡ್ಕೊಂಡಿದ್ದು ಮತ್ತು ಅನ್ನ ಅಷ್ಟೇ ಮಾಡಿದ್ರಿ ಮಧ್ಯಾಹ್ನ. ತನು ಇದ್ರ ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾಳ, ಇನ್ನೂ ಲೇಟ್ ಮಾಡಿ ಬರ್ತಾಳಂತ, ಹಾಗಾಗಿ ನಾನು ಮನು ಊಟನೂ ಮಾಡಿದ್ವಿ ನೋಡ್ರಿ. ಪಕ್ಷಿಗಳಿಗೆ ಕಾಳ ಖಾಲಿಯಾಗಿದ್ದ, ಹಾಗಾಗಿ ಸ್ವಲ್ಪ ಅನ್ನ ಮತ್ತು ಹೋಳ್ಗೆ ಚಪಾತಿ ಎಲ್ಲ ಮುರಿದ್ಬಿಟ್ಟು ಹಾಕಿದ್ದೀನಿ. ಎಷ್ಟು ಮಸ್ತಾಗಿ ತಿನ್ನಾಕತ್ತಾವ ನೋಡ್ರಿ. ಈಗ ಈಗ ರೀ ಟೈಮ್ ಆರು ಗಂಟೆ ಆಗಿ ಹೋಗೈತೆ ನೋಡ್ರಿ. ನಾನು ಈ ಕಡೆ ಸ್ವಲ್ಪ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡ್ಕೊಳಕಂತೀನಿ. ಮಧ್ಯಾಹ್ನ ಮಾಡಿದ್ದು ಅನ್ನನೂ ಜಾಸ್ತಿ ಇತ್ತು, ಅದನ್ನ ಬಳಸ್ಬಿಟ್ಟು ಫ್ರೈಡ್ ರೈಸ್ ಮಾಡ್ರೆ ಹೆಂಗೆ ಆಕೈತೆ ಅಂತೇಳಿ ವಿಚಾರ ಮಾಡ್ತಾ ಇದ್ದೆ ರೀ. ಮನಗೂ ಅದನ್ನೇ ಕೇಳಿದೆ, ಆಯ್ತು ರೀ ಮಮ್ಮಿ ಮಾಡ್ರಿ ಅಂತಂದ. ಅದನ್ನ ರೆಡಿ ಮಾಡ್ಬೇಕು ನೋಡ್ರಿ. ಇವತ್ತು ನಿಮ್ಮ ಸಂಗಟ ಫ್ರೈಡ್ ರೈಸ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ ಸಿಂಪಲ್ಲಾಗಿ ರೀ. ಈಗಿದ್ರೆ ಬ್ಲ್ಯಾಕ್ ಕಾಫಿನೂ ರೆಡಿ ಮಾಡಕ್ಕಂತೀನಿ ನೋಡ್ರಿ. ನನಗೆ ಭಾಳ ಇಷ್ಟ ಆಗ್ತೈತಿ. ಹಾಲು ಹಾಕಿ ಮಾಡೋಕ್ಕಿಂತ ರೀ ಈ ರೀತಿ ಬ್ಲ್ಯಾಕ್ ಕಾಫಿ ಮಾಡಿ ಕುಡಿದು ಬಿಟ್ರೆ ಪಿತ್ತನೂ ಆಗಂಗಿಲ್ಲ ರೀ. ಅದಕ್ಕಾಗಿ ಅದೇ ರೀತಿ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಸಿಂಪಲ್ಲಾಗಿ ರೀ. ನಾನು ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಮನು ಇದ್ರೆ ಹಂಗೆ ಕುಡಿತಾನು. ಆ್ಯಕ್ಚುಲಿ ಸಕ್ರೆನೂ ಹಾಕಬಾರ್ದು, ಆದರೆ ನನಗೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕ್ಬಿಟ್ರೆ ರುಚಿ ಅನ್ಸುತ್ತೆ ನೋಡ್ರಿ. ನಾನಿದ್ರೆ ಬ್ಲ್ಯಾಕ್ ಕಾಫಿನೂ ರೆಡಿ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಅಷ್ಟು ಕೊಟ್ಟು ನಾನು ಕುಡಿಯಾಕಂತೀನಿ ರೀ. ನನ್ನ ಮಗ ಇದ್ರೆ ಡೈಲಿ ಅಂದ್ರೆ ಮೂರಿಂದ ನಾಲ್ಕು ಟೈಮ್ ನಾಯಿಗೆ ಊಟ ಹಾಕ್ತಾನೆ ರೀ. ಮನೆಯೊಳಗೆ ಏನಾರ ಇರ್ಲಿಕ್ಕಂದ್ರೆ ಅಂದರೆ ಅಡ್ಗೆ ಫುಲ್ ಬೇಜಾರು ಮಾಡ್ಕೋತಾ ಇರ್ತಾನು. ಈಗ ಹೋಳ್ಗೆ ಚಪಾತಿ ಖಾಲಿ ಆಗಿದ್ದಂತ ಅನ್ನ ಮತ್ತು ಹಾಲು ಕಲಿಸ್ಬಿಟ್ಟು ಹಾಕಾಕಂತ ನೋಡ್ರಿ. ಅಂದ್ರೆ ಅದ್ರದ್ದು ವ್ಯವಸ್ಥೆನ ಅಷ್ಟು ಮಾಡ್ತಾನಲ್ಲ, ಸಿಕ್ಕಾಪಟ್ಟೆ ಮಾಡ್ತಾನೋ. ಅಂದ್ರೆ ನಮ್ಮದು ವ್ಯವಸ್ಥೆನ ಮಾಡ್ತಾನೆ ರೀ, ಊಟ ಮಾಡಿರಲೆಲ್ಲ ಕೇಳ್ತಾನು. ಆದ್ರೆ ನಾಯಿಗೆ ಮಾತ್ರ ಅವು ಉಣ್ಣೋಕ್ಕಿಂತ ಮುಂಚೆ ಫಸ್ಟ್ ಅದಕ್ಕೆ ಊಟ ಹಾಕಬೇಕ್ರಿ. ಈಗಿದ್ರೆ ಅದು ಹೋಳ್ಗೆ ಚಪಾತಿ ಯಾವುದೂ ಇದ್ದಿದ್ದಿಲ್ಲ ಅಂತ ಅನ್ನ ಹಾಲು ಕಲಿಸ್ಬಿಟ್ಟು ಹಾಕ್ಯಾನ ನೋಡ್ರಿ. ಅದಂತೂ ಒಂದು ಹತ್ತು ಸಲ ಕರೆದಾಗ ಬಂದ್ಬಿಟ್ಟು ತಿಂತೈತಿ. ಎಲ್ಲಕ್ಕಿಂತ ಸ್ವಲ್ಪ ಜಾಸ್ತಿ ಡಿಮ್ಯಾಂಡ್ ಅದಕ್ಕೆ. ಹಾಕಿಬಿಟ್ಟು ಒಂದು ಎಷ್ಟು ನಿಂದಿರ್ಬೇಕ್ರಿ, ಅವಾಗ ಓಡ್ಕೊತ ಬರ್ತೈತಿ. ಬಾ ಅಂದ ತಕ್ಷಣ ಬರೋದೇ ಇಲ್ಲ. ಈಗಿದ್ರೆ ಫ್ರೈಡ್ ರೈಸ್ ಮಾಡೋಕೆ ತರಕಾರಿ ಎಲ್ಲ ಕಟ್ ಮಾಡ್ಬೇಕಲ್ರಿ, ಅದನ್ನೇ ರೆಡಿ ಮಾಡ್ಕೊಳಕತ್ತಿದ್ದೆ. ಮನು ಇದ್ರೆ ನಾನು ಮಾಡಿಕೊಡ್ತೀನಿ ಮಮ್ಮಿ ಅಂತ ಕಟ್ ಮಾಡಾಕಂತಂದ್ರಿ. ಈ ರೀತಿ ಕಟ್ ಮಾಡ್ಬೇಕಪ್ಪಿ ಅಂತ ತೋರ್ಸಾಕತ್ತಿದ್ದೆ. ಅಂದ್ರೆ ಫ್ರೈಡ್ ರೈಸ್ ಮಾಡಾಕ್ರಿ ಜಾಸ್ತಿ ದಪ್ಪ ದಪ್ಪಾಗಿ ತರಕಾರಿ ಎಲ್ಲ ಕಟ್ ಮಾಡಬಾರ್ದು, ಸ್ವಲ್ಪ ಸಣ್ಣಗೆ ಉದ್ದುದ್ದಾಗೆ ಕಟ್ ಮಾಡಿ ಹಾಕಿಬಿಟ್ರೆ ಆ ಟೇಸ್ಟ್ ಚಲೋನೂ ಇರ್ತೈತ್ರಿ. ಮತ್ತು ತಿನ್ನೋ ಮುಂದಾಗ ಅಷ್ಟು ಅದೇನು ರುಚಿನೂ ಅನಿಸುತ್ತೆ. ಸಣ್ಣಗೆ ಕಟ್ ಮಾಡಿ ಹಾಕಿಬಿಟ್ರೆ ರೀ ಅದನ್ನೇ ರೆಡಿ ಮಾಡಿ ಕೊಡಾಕಂತ ನೋಡ್ರಿ. ನನ್ನ ಮಗಳಿಗೆ ಬರೀ ತಿನ್ನೋ ಚಿಂತೆ, ಬರೀ ಚಾಕ್ಲೇಟ್ ತಿನ್ನೋ ಚಿಂತೆ ಜಾಸ್ತಿ. ಈಗಿದ್ರೆ ಎಲ್ಲ ತರಕಾರಿ ರೆಡಿ ಮಾಡಿ ಕೊಟ್ಟಾನ ನೋಡ್ರಿ. ನಾನು ಬರೀ ಶುಂಠಿ ಮತ್ತು ಬೆಳ್ಳುಳ್ಳಿ ಅಷ್ಟೇ ಕಟ್ ಮಾಡ್ಕೊಂಡಿದ್ದು, ಉಳಿದಿದ್ದೆಲ್ಲ ಮನುನೇ ಕಟ್ ಮಾಡಿ ಕೊಟ್ಟಾನು. ಈಗ ರೀ ಫ್ರೈಡ್ ರೈಸ್ ಮಾಡೋಕೆ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ಎಣ್ಣೆನ ಹಾಕ್ತೀನಿ ರೀ ಕಡಾಯಿಗೆ. ಎಣ್ಣೆ ಬಿಸಿ ಆದಮೇಲೆ ಎಲ್ಲ ತರಕಾರಿ ಹಾಕಿ ಹುರ್ಕೋಬೇಕಾಗುತ್ತೆ. ಇಲ್ಲಿ ನಾನು ತರಕಾರಿ ಏನೇನು ತೊಗೊಂಡಿನಂದ್ರೆ ಕ್ಯಾರೆಟ್ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ರೀ, ಮತ್ತು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ, ಕ್ಯಾಬೇಜ, ಬಟಾಣಿ ರೀ. ಶುಂಠಿ ಮತ್ತು ಬೆಳ್ಳುಳ್ಳಿ ಈ ರೀತಿ ಕಟ್ ಮಾಡಿನೇ ಹಾಕಬೇಕು, ಕುಟ್ಟಿ ಹಾಕೋಕ್ಕಿಂತ ರೀ ಅದು ಟೇಸ್ಟ್ ಚ ಚಲೋ ಅನಿಸುತ್ತೆ. ಈಗೆಲ್ಲ ತರಕಾರಿನ ಎಣ್ಣೆ ಒಳಗೆ ಹುರ್ಕೋಬೇಕಾಗುತ್ತೆ ರೀ. ಇದಕ್ಕೇನು ಜೀರಿಗೆ ಸಾಸ್ಬಿನೂ ಒಗ್ಗರಣೆ ಹಾಕೋದು ಬೇಕಾಗಿಲ್ಲ. ಬರೀ ಎಣ್ಣೆ ಬಿಸಿ ಆದಮೇಲೆ ಸಣ್ಣಗೆ ಕಟ್ ಮಾಡಿದ್ದ ಶುಂಠಿ ಮತ್ತು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹಾಕಿ ಫಸ್ಟಿಗೆ ಹುರ್ಕೋಬೇಕಾಗುತ್ತೆ ರೀ. ಆಮೇಲೆ ಅದನ್ನೆಲ್ಲ ತರಕಾರಿ ಹಾಕಬೇಕು. ಶುಂಠಿ ಮತ್ತು ಬೆಳ್ಳುಳ್ಳಿ ಚಲೋತ್ನ ಹುರಿದ್ಬಿಟ್ರೆ ಅದು ಟೇಸ್ಟ್ ಚಲೋ ಇರುತ್ತೆ ರೀ. ಈಗ ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿ ಒಂದೆರಡು ನಿಮಿಷ ಅದನ್ನ ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋಬೇಕ್ರಿ. ಶುಂಠಿ ಎಲ್ಲ ಶುಂಠಿ ಸ್ವಲ್ಪ ಹಸಿ ಇದ್ಬಿಟ್ರೆ ಅದು ಮಕ್ಕಳಿಗೆ ತಿನ್ನಾಕ ಇಷ್ಟ ಆಗಂಗಿಲ್ಲ ರೀ. ಅದಕ್ಕಾಗಿ ಫಸ್ಟಿಗೆ ಇವನ್ನ ಹುರ್ಕೋಬೇಕಾಗುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ಮೇಲೆ ಏನೆಲ್ಲ ತರಕಾರಿ ಇಟ್ಟಿದ್ದೀವಲ್ರಿ ಕಟ್ ಮಾಡಿಬಿಟ್ಟು ಅದನ್ನೆಲ್ಲ ಹಾಕಬೇಕಾಗುತ್ತೆ. ನಾನಿಲ್ಲಿ ಒಟ್ಟಿಗೆ ಹಾಕಾಕತ್ತಿದ್ದು, ನನಗೆ ಯಾವ ರೀತಿ ಬರುತ್ತಲ್ಲ ಆ ರೀತಿ ಮಾಡಿದ್ದು. ನೀವು ಯಾವ ರೀತಿ ಮಾಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಈ ರೀತಿ ಮಾಡ್ತೀನಿ ನೋಡಿರಿ. ಈಗ ರೀ ಕಟ್ ಮಾಡಿ ಇಟ್ಟಿದ್ದ ತರಕಾರಿ ಎಲ್ಲ ಇದಕ್ಕೆ ಹಾಕಿಬಿಟ್ಟು ಚಲೋತ್ನಾಗೆ ಸ್ವಲ್ಪ ಹುರ್ಕೋಬೇಕಾಗುತ್ತೆ ರೀ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಒಂದು ಮೂರಿಂದ ನಾಲ್ಕು ನಿಮಿಷಷ್ಟು ಹುರ್ಕೋಬೇಕು. ಜಾಸ್ತಿ ಫ್ರೈ ಏನು ಮಾಡ್ಕೋದು ಬೇಕಾಗಿಲ್ಲ ರೀ, ಜಸ್ಟ್ ಒಂದು ಫಿಫ್ಟಿ ಪರ್ಸೆಂಟೇಜ್ ಬೆಂದ್ರೆ ಸಾಕಾಗುತ್ತೆ. ಚಲೋತ್ನಾಗೆ ಜೋರು ಉರಿ ಒಳಗನೆ ಹುರ್ಕೋಬೇಕ್ರಿ. ಈಗ ಸ್ವಲ್ಪ ತರಕಾರಿ ಎಲ್ಲ ಬೆಂದ ಮೇಲೆ ಆಮೇಲೆ ಅನ್ನ ಹಾಕಬೇಕಾಗುತ್ತೆ ನೋಡಿರಿ. ನಾನು ಮಧ್ಯಾಹ್ನ ಮಾಡಿದ್ದ ಅನ್ನನ ಬಳಸಿದ್ದು. ಆ್ಯಕ್ಚುಲಿ ಸ್ವಲ್ಪ ಫ್ರೈಡ್ ರೈಸ್ ಮಾಡೋಕ್ಕೆಲ್ಲ ಬಿರುಸು ಅನ್ನ ಇದ್ಬಿಟ್ರೆ ಚಲೋ ಆಗುತ್ತೆ ರೀ. ನಾನಿದ್ರೆ ಉಳ್ದಿತ್ತಂತೆ ಇದೇ ಅನ್ನದಲ್ಲೇ ಮಾಡಾಕತ್ತಿದ್ದು, ಚಲೋ ಆಗಿತ್ತು ರೀ, ಟೇಸ್ಟ್ ಮಸ್ತಾಗಿತ್ತು. ಅನ್ನನ ಸ್ವಲ್ಪ ಬಿರುಸಾಗಿತ್ತಲ್ಲ, ಅದಕ್ಕಾಗಿಯೇ ಈ ರೀತಿ ಮಾಡಿ ಕೊಟ್ರಾಯ್ತು. ಮತ್ತೆಲ್ಲಿನ ಸಾಂಬಾರದು ಮಾಡೋದು, ಹಾಗಾಗಿ ಇದನ್ನ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಈಗ ಅದು ಅನ್ನ ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ವೆನೆಗರ್, ಟೊಮೆಟೊ ಸಾಸ್ ಹಾಕ್ತೀನಿ ನಾನು. ಅಂದರೆ ಇದಕ್ಕೆ ಸೋಯಾ ಸಾಸ್ ಮತ್ತು ಚಿಲ್ಲಿ ಸಾಸ್ ಎಲ್ಲ ಹಾಕಬೇಕಾಗುತ್ತೆ. ನನ್ನ ಕಡೆ ಅದನ್ನೆಲ್ಲ ಇದ್ದಿತ್ತಿಲ್ಲ ರೀ. ನನ್ನ ಕಡೆ ಏನಿತ್ತಲ್ಲ ಅಷ್ಟನ್ನು ಹಾಕಿದ್ದು. ವೆನೆಗರ್ ಮತ್ತು ಸ್ವಲ್ಪ ಟೊಮೆಟೊ ಸಾಸ್ ಹಾಕಿಬಿಟ್ಟು ಕಾಳು ಮೆಣಸಿನ ಪುಡಿ ಹಾಕಿ ಕೊತ್ತಂಬರಿ ಹಾಕಿಬಿಟ್ರೆ ಸಿಂಪಲ್ಲಾಗಿರೋ ಫ್ರೈಡ್ ರೈಸ್ ರೆಡಿ ಆಗುತ್ತೆ ನೋಡಿರಿ. ಅಂದ್ರೆ ಏನಂತಾರೆ, ವಿನೆಗರ್ ಮತ್ತು ಟೊಮೆಟೊ ಸಾಸ್ ಇರ್ಲಿಕ್ಕೂ ಜಸ್ಟ್ ಸ್ವಲ್ಪ ನಿಂಬೆಹಣ್ಣು ಹಾಕಿ ಮಾಡ್ಕೊಂಬಿಟ್ರೂ ರುಚಿ ಆಗುತ್ತೆ ರೀ. ಅಂದರೆ ಇದನ್ನ ಬೇಕಂತಿಲ್ಲ, ನಮಗೆ ಯಾವ ರೀತಿ ಅನುಕೂಲ ಆಗುತ್ತಲ್ಲ ಆ ರೀತಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ನೋಡಿರಿ. ಅಂದರೆ ಹಿಂಗೆ ಮಾಡ್ರೆ ಇದೆಲ್ಲ ಬೇಕಂತ ಅಂದ್ಕೊಂಬಿಟ್ರೆ ಅದನ್ನೆಲ್ಲ ಸಿಗಂಗಿಲ್ಲ, ಮತ್ತು ನಮಗೆ ತಿನ್ನೋ ಆಸೆನೂ ಹೋಗಂಗಿಲ್ಲಲ್ರಿ. ನಮ್ಮ ಮನೆಯೊಳಗೆ ಏನಿರುತ್ತಲ್ಲ ಅಷ್ಟರೊಳಗನ ಖುಷಿಯಾಗಿ ಮಾಡಿಬಿಟ್ಟು ಖುಷಿಯಾಗಿ ತಿನ್ನೋದು ನನ್ನ ಹ್ಯಾಬಿಟ ಮತ್ತು ನನಗೆ ಆ ರೀತಿಯೇ ಇಷ್ಟ ಆಗೋದು. ಈಗಿದ್ರೆ ಅನ್ನನೂ ರೆಡಿ ಮಾಡಿಟ್ಬಿಟ್ಟು ಸ್ವಲ್ಪ ಬಜ್ಜಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನೀವು ಅನ್ಬೋದು, ಏನಕ್ಕ ಡೈಲಿ ಫ್ರೈ ಮಾಡಿದ್ದು ತಿಂತೀರಿ, ಇನ್ನಷ್ಟು ದಪ್ಪ ಆಗ್ತೀರಿ ಅಂಥೇಳಿ. ಏನು ಮಾಡಿದ್ರಿ, ಇವತ್ತೇ ಕರಿ ಐತ್ಲ, ಹಾಗಾಗಿ ಸ್ವಲ್ಪ ಏನಾದರೂ ಕರೆದ್ಬಿಟ್ಟು ತಿನ್ಬೇಕಂತೇಳಿ ಅಂತಾರೆ. ಅಂದರೆ ನಮ್ಮ ಕಡೆ ಎಲ್ಲರೂ ಪದ್ಧತಿ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಹಂಗೆ ಮಾಡ್ತಾರೆ ನೋಡಿರಿ. ಕರಿ ದಿವಸ ಒಟ್ಟು ಏನಾದರೂ ಫ್ರೈ ಮಾಡಿ ತಿನ್ನೋದು. ಅಂದರೆ ಬೇರೆ ಬೇರೆ ರೀತಿ ಅಡುಗೆ ಮಾಡ್ತಾರೆ. ನಾನಿದ್ರೆ ಸಿಂಪಲ್ಲಾಗಿ ಬಜ್ಜಿನೇ ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನನಗೆ ಮೆಣ್ಸಿನ್ಕಾಯಿ ಬಜ್ಜಿ ಭಾಳ ಇಷ್ಟ ಆಗ್ತೈತಿ, ಹಾಗಾಗಿ ಅದನ್ನ ರೆಡಿ ಮಾಡಾಕತ್ತಿದ್ದು. ಮತ್ತು ಅನ್ನನೂ ಮಾಡಿದ್ದೀನಿ. ಬಜ್ಜಿ ಎಷ್ಟು ಮಾಡಿಬಿಟ್ರೆ ಎರಡು ಕಾಂಬಿನೇಷನ್ನ ಚಲೋ ಆಗ್ತೈತಲ್ರಿ. ಅದಕ್ಕಾಗಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋಕೆ ಕಡಲೆ ಹಿಟ್ಟು, ಉಪ್ಪು, ಅಜ್ವೈನ, ಅರ್ಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ ಮತ್ತು ಸೋಡಾ ಹಾಕಿಬಿಟ್ಟು ಒಂಚೂರು ಎಣ್ಣೆ ಹಾಕಿ ಕಲಿಸ್ಬಿಟ್ಟು ಬಜ್ಜಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತಾವೆ ನೋಡಿರಿ. ನಮ್ಮ ಬಿಜಾಪುರ ಸ್ಟೈಲ್ ಒಳಗೆ ಇವತ್ತು ಬಜ್ಜಿನ ಮಾಡಾಕತ್ತಿದ್ದು. ಅಂದ್ರೆ ನಮ್ಮ ಕಡೆ ಎಲ್ಲ ಅದು ರೋಡ್ಗೊಟ್ಟೆಲ್ಲ ಸಣ್ಣ ಸಣ್ಣ ಹೋಟೆಲ್ ಇರುತ್ತಾವಲ್ರಿ, ಅಲ್ಲಂತೂ ಇದೇ ರೀತಿ ಬಜ್ಜಿ ಮಾಡಿ ಕೊಡ್ತಾರೆ, ಭಾಳ ಮಸ್ತ್ ಆಗ್ತಾವೆ ನೋಡಿರಿ. ಟೇಸ್ಟ್ನು ಚಲೋ ಇರ್ತಾವೆ ಮತ್ತು ಮಾಡೋಕ್ಕೂ ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ. ಬರೀ ಜಸ್ಟ್ ಒಂದು ಹತ್ತು ನಿಮಿಷ ಒಳಗಡೆ ರೆಡಿ ಆಗ್ಬಿಡ್ತಾವೆ. ಹಿಟ್ಟು ಕಲಸೋದು, ಮೆಣ್ಸಿನ್ಕಾಯಿ ಎದ್ಬಿಟ್ಟು ಬಿಟ್ರೆ ಆಯಿತು, ಫ್ರೈ ಆಗೇ ಬಿಡ್ತಾವೆ. ಅಷ್ಟು ಸಿಂಪಲ್ಲಾಗಿ ನೋಡಿರಿ ಮೆಣ್ಸಿನ್ಕಾಯಿ ಬಜ್ಜಿ. ಆಲ್ಮೋಸ್ಟ್ ಬಿಜಾಪುರದಾಗ ಎಲ್ಲರೂ ಈ ರೀತಿ ಮಾಡೇ ಮಾಡ್ತಾರೆ ನಮ್ಮ ಕಡೆ ರೀ. ಮೆಣ್ಸಿನ್ಕಾಯಿ ಬಜ್ಜಿ ಅಂತಾರೆ, ಮಿರ್ಚಿ ಬಜ್ಜಿ ಅಂತಾರೆ, ಒಬ್ಬೊಬ್ರು ಒಂದೊಂದು ರೀತಿ ಅಂತಾರೆ. ಈಗ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಈ ಕಡೆ ಎಣ್ಣೆ ಅಷ್ಟು ಬಿಸಿ ಮಾಡಿಬಿಟ್ಟು ಬಜ್ಜಿನ ಫ್ರೈ ಮಾಡ್ಕೊಂಡ್ರಾಯ್ತು. ಮಸ್ತಾಗಿ ಮೆಣ್ಸಿನ್ಕಾಯಿ ಬಜ್ಜಿ ರೆಡಿ ಆಗುತ್ತೆ ನೋಡಿರಿ. ಅಂದ್ರೆ ಅದು ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋಕ್ಕನ್ನೇ ಬೇರೆ ರೀತಿ ಮೆಣ್ಸಿನ್ಕಾಯಿ ಸಿಗ್ತಾವ್ರಿ. ಆದ್ರೆ ನಮ್ಮ ಕಡೆ ಇಲ್ಲೆಲ್ಲ ಸಣ್ಣ ಸಣ್ಣ ಹೋಟೆಲ್ದಾಗ ಇದೇ ರೀತಿ ಮೆಣ್ಸಿನ್ಕಾಯಿನ ಬಳಸ್ಬಿಟ್ಟು ಬಜ್ಜಿ ಮಾಡ್ತಾರೆ. ಆ ಬಜ್ಜಿ ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ಸ್ವಲ್ಪ ನಡುವೆ ಕಟ್ ಮಾಡಿಬಿಟ್ಟು ಬಜ್ಜಿ ಮಾಡ್ಕೋಬೇಕು. ಆವಾಗ ಸಿಡಂಗಿಲ್ಲ ರೀ, ಇಲ್ಲ ಮುರಿದ್ಬಿಟ್ಟು ಹಾಕಬೇಕು. ಯಾವಾಗಲೂ ಬಜ್ಜಿ ಮಾಡಂದಾಗ ಪೂರ್ತಿ ಮೆಣ್ಸಿನ್ಕಾಯಿ ಹಂಗೆ ಹಾಕಿಬಿಟ್ಟು ಬಜ್ಜಿ ಮಾಡ್ಕೊಳಕ್ಕೆ ಹೋಗಬಾರ್ದು. ಅಂದ್ರೆ ಅದು ಎಣ್ಣೆ ಒಳಗೆ ಫ್ರೈ ಮಾಡಿದ ತಕ್ಷಣ ಟಬ್ಬಂತೆ ಸಿಡಿದು ಬಿಡ್ತಾರೆ. ಅದಕ್ಕಾಗಿ ಈ ರೀತಿ ಮಾಡಬೇಕಾಗುತ್ತೆ. ಬೇಕಂದರೆ ಕ ಮುರಿದ್ಬಿಟ್ಟು ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ನಾನು ಚಾಕುದ್ಲೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಬಜ್ಜಿ ಮಾಡ್ಕೊತೀನಿ ನೋಡಿರಿ.
ಈಗೆಲ್ಲ ಅದಕ್ಕನ ಈ ರೀತಿ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು ನಡುವೆ ಕಟ್ ಮಾಡಿ ಇಟ್ಕೊಳಕತ್ತಿದ್ದು. ಆ್ಯಕ್ಚುಲಿ ಇದ್ರೊಳಗೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಉಪ್ಪು ತುಂಬಿಟ್ಟು ಮಾಡಬೇಕು. ಅಂದ್ರೆ ನಮ್ಮ ಮನೆಯಾಗ ಆ ರೀತಿ ಮಾಡಿಬಿಟ್ರೂ ತಿನ್ನಂಗಿಲ್ಲ ರೀ, ಮೆಣಸಿನ್ಕಾಯಿ ತೆಗ್ದ ಬಿಡ್ತಾರೆ. ಹಾಗಾಗಿ ನಾನು ಅದನ್ನೆಲ್ಲ ಮಾಡೋಕ್ಕೆ ಹೋಗಿಲ್ಲ. ಮೆಣಸಿನ್ಕಾಯಿ ಯಾರೆಲ್ಲ ತಿಂತಿದ್ರೆ ಆ ರೀತಿ ಮಾಡ್ಕೋಬೋದು. ಅಂದ್ರೆ ಒಬ್ಬೊಬ್ಬರು ಮೆಣಸಿನ್ಕಾಯಿ ಸಂಗಟನ ಬಜ್ಜಿನೂ ತಿನ್ ಸಾರಿ ಬಜ್ಜಿ ಸಂಗಟ ಮೆಣಸಿನ್ಕಾಯಿನೂ ಹಂಗೆ ತಿಂದ್ಬಿಡ್ತಾರಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ಮತ್ತು ತೆಗೆದ್ಬಿಟ್ರೆ ಅದನ್ನೇನು ವೇಸ್ಟೇನೆ ಆಗ್ಬಿಡ್ತೈತೆ ಅಷ್ಟೆಲ್ಲ ಮಾಡಿದ್ದಂತ ನಾನು ಉಪ್ಪು ಮತ್ತು ಜೀರಿಗೆ ಪುಡಿ ಹಾಕಕ್ಕೆ ಹೋಗಿಲ್ಲ ರೀ. ಇವೇನು ಜಾಸ್ತಿ ಖಾರ ಇಲ್ಲ ಖರೆ, ಮನು ತನು ಮಾತ್ರ ಒಂಚೂರು ಮುಟ್ಟಂಗಿಲ್ಲ ರೀ, ತೆಗೆದು ಬಿಡ್ತಾರೆ ಪೂರ್ತಿ ಮೆಣಸಿನ್ಕಾಯಿ, ಮ್ಯಾಲಿನ ಹಿಟ್ಟು ಮಾತ್ರ ತಿನ್ನೋದು. ಅದನ್ನೇ ಅಂತಿರ್ತೀನಿ ನಾನು ಮೆಣಸಿನ್ಕಾಯಿ ತಿನ್ಬೇಕಂತ, ಆದರೂ ನನಗೂ ತಿನ್ನಕ್ಕೆ ಹೋಗಂಗಿಲ್ಲ ರೀ. ಮತ್ತು ಅದು ಸೈಡಿಗೆ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದು ತಿಂತೀವಿ, ಆದರೆ ಬಜ್ಜಿ ಒಳಗಿನ ಮೆಣಸಿನ್ಕಾಯಿ ತಿನ್ನೋಕೆ ಮನ್ಸು ಆಗಂಗಿಲ್ಲ. ಆ್ಯಕ್ಚುಲಿ ದಪ್ಪನ ಮೆಣಸಿನ್ಕಾಯಿ ಬರ್ತಾವಲ್ಲ, ಅವನ್ನ ತಂದುಬಿಟ್ಟು ಒಳಗಡೆ ಕಟ್ ಮಾಡಿ ಬಟಾಟೆ ಫಿಲ್ಲಿಂಗ್ ಎಲ್ಲ ಮಾಡಿ ಮಾಡಬೇಕು, ಅವು ಮಸ್ತ್ ಆಗ್ತಾವ್ರಿ ಇದಕ್ಕಿಂತ. ನೆಕ್ಸ್ಟ್ ಟೈಮ್ ಮಾಡಿದಾಗ ಅದನ್ನ ಶೇರ್ ಮಾಡ್ಕೊತೀನಿ. ಈಗಿದ್ರೆ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಮಾಡಿ ಇಟ್ಬಿಟ್ಟು ನನ್ನ ಮಕ್ಕಳಿಗೆ ಸ್ವಲ್ಪ ಉಳ್ಳಾಗಡ್ಡಿ ಬಜ್ಜಿ ಅಂದ್ರೆ ಜಾಸ್ತಿ ಇಷ್ಟ ಆಗ್ತಾವೆ ನೋಡಿರಿ ಮೆಣಸಿನ್ಕಾಯಿ ಬಜ್ಜಿಕ್ಕಿಂತ. ನನಗೆ ಮೆಣಸಿನ್ಕಾಯಿ ಬಜ್ಜಿ ಇಷ್ಟ, ಅವರಿಗೆ ಉಳ್ಳಾಗಡ್ಡಿ ಬಜ್ಜಿ ಇಷ್ಟ ಅಂತ ಎರಡೂ ರೆಡಿ ಮಾಡ್ಕೊಳಕತ್ತಿದ್ದು. ಫಸ್ಟಿಗೆ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಮಾಡಿ ಇಟ್ಬಿಟ್ಟು ಅದು ಹಿಟ್ಟಿಗಿನ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಬಜ್ಜಿ ಮಾಡ್ಕೊಂಡ್ರೆ ಇಬ್ಬರ ಆಸೆನೂ ಈಡೇರುತ್ತೆ ನೋಡಿರಿ. ಈಗಿದ್ರೆ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳಕತ್ತಿದ್ದು. ಅಂದ್ರೆ ಮೆಣಸಿನ್ಕಾಯಿ ಸಾರಿ ಬಜ್ಜಿ ಒಳಗಿನ ಮೆಣಸಿನ್ಕಾಯಿ ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಈ ರೀತಿ ಸಣ್ಣ ಸಣ್ಣ ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಪುಡಿ ಹಚ್ಬಿಟ್ಟು ಬಜ್ಜಿ ಸಂಗಟ ತಿನ್ನೋಕೆ ಚಲೋ ಆಗ್ತೈತ್ರಿ. ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತಿ. ಅದಕ್ಕಾಗಿನೇ ಅದ್ರೊಳಗನ ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಫ್ರೈ ಮಾಡ್ಕೊಳಕತ್ತಿದ್ದು ನೋಡ್ರಿ. ಈಗ ಎರಡು ರೀತಿ ಬಜ್ಜಿನೂ ರೆಡಿ ಅದು ಸ್ವಲ್ಪ ಮಾಡ್ಕೊಂಡಿದ್ದು, ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ ರೀ. ಈಗ ನಾಲ್ಕು ಜನ ಇದ್ದೀವಲ್ಲ, ಆರಾಮ್ಸ್ರಿ ಇಷ್ಟ ಸಾಕಾಗುತ್ತಂತ ಇಷ್ಟ ಮಾಡ್ಕೊಂಡಿದ್ದು. ಈಗ ಮಸ್ತಾಗಿ ಫ್ರೈಡ್ ರೈಸ್ ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಪ್ಲೇಟ ರೆಡಿ ಆಕತೈತೆ ನೋಡ್ರಿ. ಸಿಂಪಲಾಗಿ ಇಷ್ಟನ ಅಡ್ಗೆ ಮಾಡಿದ್ದು. ಈಗ ರಾತ್ರಿ ಊಟಕ್ಕೆ ಸ್ವಲ್ಪ ಸಿಂಪಲಾಗಿದ್ದರೆ ನಡಿತೈತ್ರಿ. ಜಾಸ್ತಿ ಆಗಿಬಿಡ್ತಂದ್ರೆ ಮತ್ತು ಜಾಸ್ತಿ ಊಟ ಆಗುತ್ತೆ, ಮತ್ತು ಅದು ಡೈಜೆಷನ್ ಆಗಂಗಿಲ್ಲ. ಅದಕ್ಕಂತ ಇಷ್ಟ ಮಾಡಿದ್ದು. ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಈಗ ಮಸ್ತಾಗೆ ಬಜ್ಜಿ ಮತ್ತು ರೈಸ್ ಮಾಡಿಕೊಂಡು ಇನ್ನೆಲ್ಲರೂ ಕುಂತು ಊಟನೂ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸಾಕತ್ತಿತ್ತು, ಅಷ್ಟು ಮಸ್ತ್ ಕಾಣಾಕತ್ತಿತ್ತು ನೋಡ್ರಿ. ರುಚಿನೂ ಹಾಗೆ ಆಗಿತ್ತು ಫ್ರೈಡ್ ರೈಸ್, ಎಲ್ಲರಿಗೂ ಇಷ್ಟನೂ ಆಯಿತು. ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.